ಸರ್ಕಾರ ನಡೆಸ್ರಿ, ಜನರು ಸರ್ಕಾರ ನೀವು ನಡೆಸ್ರಿ ಅಂತ 135 ಸೀಟ್ ಗೆಲ್ಲಿಸಿದೆ. ಎದಕ್ಕೆ? ಒಂದು ಒಳ್ಳೆ ಸರ್ಕಾರ ಆಡಳಿತ ಮಾಡ್ತೀರಿ, ಜನರಿಗೆ ಒಳ್ಳೇದಾಗ್ತಾ ಅಂತ. ಎಲ್ಲ ಆಗ್ತಾ ಇದೆ? ಮುಂದೆ ಒಬ್ರಿಗೆ ಸಮರ್ಪಕವಾಗಿ ರೈತರ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ನಮ್ಮಲ್ಲೇ 4 ತಾಲೂಕಾಗ ಸಿಕ್ಕಿದೆ. 4 ತಾಲೂಕಾಗ ಈಶ್ವರ್ ಖಂಡ್ರೆ ಅವ್ರು ಸುಳ್ಳು ಹೇಳಿದ್ದಾರೆ, ರಹೀಂ ಖಾನ್ ಅವ್ರು ಸುಳ್ಳು ಹೇಳಿದ್ದಾರೆ, ಕೃಷಿ ಸಚಿವರು ಸುಳ್ಳು ಹೇಳಿದ್ದಾರೆ, ಅಧಿಕಾರಿ ಒಂದವರೆಲ್ಲರೂ ಸುಳ್ಳು ಹೇಳಿದ್ದಾರೆ. ಬಟ್ ರೈತರಿಗಿನ್ನ 4 ತಾಲೂಕಾಗ ಬಂದಿಲ್ಲ. ಇವಾಗ ಬರ್ತು ಅವಾಗ ಬರ್ತದೆ. ಮತ್ತೆ ಈಗ ರೈತರಿಗೆ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ವೇಗ ನಡೀತಾ ಇಲ್ಲ. ಅವರಲ್ಲಿ ಬ್ಯುಸಿ ಇನ್ CM politics. ಯಾವಾಗ ಇವರು DK Shivakumar ಅವ್ರು ಕೂಡ್ತಾರೋ ಅವ್ರಂತಾರ ನಾವು ಬಿಡಬಾರ್ದಂತ ಅವ್ರ ಹಿಂಬಾಲಕರಂತಾರ. ಇನ್ನೂ ಹಿಂಗೆ ಇದು ಡ್ರಾಮಾ ಇನ್ನೊಂದು 2-3 ತಿಂಗಳು ಮಾರ್ಚ್ ತನಕ ಹೋಗ್ತದೆ, ಮಾರ್ಚ್ ಏಪ್ರಿಲ್.
ಹಾಂ,
ಆಮೇಲೆ ನೋಡ್ಬೇಕು ಏನಾಗ್ತದೆ.
ಬಜೆಟ್ ಮಂಡನೆ ಮಾಡ್ತೀನಿ ಅಂತ ಕುಂತಾರೆ ಈ ಸರಿ.
ಇಲ್ಲ, ಅವರು ಪಾಪ ಸಿದ್ದರಾಮಯ್ಯನವ್ರದ್ದು ಏನಿದೆ ಒಂದು ಕನಸಂದ್ರ ಅದು ದೇವರಾಜ ಅರಸರ್ದು ರೆಕಾರ್ಡ್ ಮುರಿಬೇಕಲ್ಲ ತಪ್ಪ. DK Shivakumar record ಹ್ಯಾಂಗ್ ಮುರಿತೀನಿ ಅಂದ್ರೆ ಅವ್ರು ನೋಡಕ್ ರೆಡಿ, ಅವರು ಹಿಂಬಾಲಕರು. ಅಲ್ಲಿ ಕಾಂಪಿಟೇಷನ್ ಅಲ್ಲಿ ಬಂದದ್ದು. ರೆಕಾರ್ಡ್ ಅವ್ರು ಮಾಡ್ಕೊಡಲ್ಲ, ನಾ ರೆಕಾರ್ಡ್ ಮಾಡ್ತೀನಿ ಅಂತ ಇವ್ರಲ್ಲತ್ತಾರ. ಅದಕ್ಕೆ 30ನೇ ತಾರೀಕು ಡೆಡ್ ಲೈನ್ ಅದ ನೋಡ್ರಿ.